ಅವನು ಪಕ್ಕಾ ಪ್ರೊಫೆಷನಲ್ ಕಳ್ಳ. ಬರೋಬ್ಬರಿ ಐದು ಜಿಲ್ಲೆಗಳ ಪೊಲೀಸರಿಗೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ನಟೋರಿಯಸ್. ಕದ್ದ ಮಾಲಲ್ಲಿ ದೇವರಿಗೂ ಪಾಲು ಕೊಡ್ತಿದ್ದ ದೈವಭಕ್ತ. ಇಂಥ ಖದೀಮ ಕಳ್ಳ ಈಗ ಬೆಂಗಳೂರು ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದಾನೆ.
ಕಳ್ಳ ಬೆಕ್ಕಿನ ಹಾಗೆ ನಡೆದು ಬರ್ತಿರೋ ಈ ಖತರ್ನಾಕ್ನನ್ನ ಒಮ್ಮೆ ನೋಡಿ. ಕಾಂಪೌಂಡ್ ಬಳಿ ನಿಂತಂತೆ ನಟಿಸೋ ಈ ಖದೀಮ ಬಳಿಕ ಮನೆಗೆ ಕನ್ನ ಹಾಕ್ತಾನೆ. ಕಳ್ಳತನವನ್ನೇ ಕಾಯಕ ಮಾಡಿಕೊಂಡಿದ್ದ ಕ್ರಿಮಿ ಈಗ ಲಾಕ್ ಆಗಿದ್ದಾನೆ. ಇಪ್ಪತ್ತು ವರ್ಷಗಳಿಂದ ಕಳ್ಳತನ, ನೂರ ಐವತ್ತ ಐದಕ್ಕೂ ಹೆಚ್ಚು ಮನೆಗಳಿಗೆ ಕನ್ನ. ಕದ್ದಿದ್ರಲ್ಲಿ ದೇವರಿಗೂ ಪಾಲು ಕೊಡ್ತಿದ್ದ ಖತರ್ನಾಕ್ ಅಂದರ್ ಈತ ಅಸ್ಲಾಂ ಪಾಷಾ. ಬೆಂಗಳೂರಿನ ಈತ ಮನೆಗಳತನವನ್ನೇ ಕಸುಬು ಮಾಡಿಕೊಂಡಿದ್ದ. ಬೆಂಗಳೂರು ಮಾತ್ರವಲ್ಲದೆ ಹಾವೇರಿ, ಶಿವಮೊಗ್ಗ, ದಾವಣಗೆರೆ ಹೀಗೆ ವಿವಿಧ ಜಿಲ್ಲೆಗಳಲ್ಲಿ ಬರೋಬ್ಬರಿ ನೂರ ಐವತ್ತ ಐದಕ್ಕೂ ಹೆಚ್ಚು ಮನೆಗಳನ್ನು ದೋಚಿದ್ದ. ಮೊನ್ನೆ ಎರಡು ಮನೆಗಳ ಕಳ್ಳತನ ಕೇಸ್ ಬೆನ್ನು ಬಿದ್ದಾಗ ಈ ಖತರ್ನಾಕ್ ವಿದ್ಯಾರಣ್ಯಪುರ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದಾನೆ. ಅಂದಹಾಗೆ ಈ ಅಸ್ಲಾಂ ಕದ್ದ ಹಣದಲ್ಲಿ ದೇವರಿಗೂ ಪಾಲು ಸಲ್ಲಿಸುತ್ತಿದ್ದ ಐನಾತಿ. ಮನೆ ಮುಂದೆ ಹಾಲು ಅಥವಾ ಪೇಪರು ಬಿದ್ದಿದ್ದು ನೋಡಿ ಮುಖ್ಯ ದ್ವಾರಕ್ಕೆ ಬೀಗ ಹಾಕಿದ್ರೆ, ಮನೆಯ ಗೇಟ್ಗೆ ಹೊರಗಿನಿಂದ ಲಾಕ್ ಹಾಕಿದ್ರೆ, ಲೈಟ್ ಆಫ್ ಆಗಿರೋ ಮನೆಗಳನ್ನ ಟಾರ್ಗೆಟ್ ಮಾಡಿ ಕನ್ನ ಹಾಕ್ತಿದ್ದ. ಕದ್ದ ಹಣದಲ್ಲಿ ದೇವರಿಗೂ ಪಾಲು ನೀಡುತ್ತಿದ್ದ ಈ ಖತರ್ನಾಕ್ ಕೃತ್ಯದ ಬಳಿಕ ರಾಜಸ್ಥಾನದ Ajmer Dargah ಗೆ ತೆರಳುತ್ತಿದ್ದ. ಕದ್ದ ಹಣದಲ್ಲಿ ದೇವರಿಗೆ ಕಾಣಿಕೆ ಸಲ್ಲಿಸ್ತಿದ್ದ. ಇನ್ನು ಪ್ರಾರ್ಥನೆ ಬಳಿಕ ಗೋವಾದಲ್ಲಿ ಮೋಜು ಮಸ್ತಿ ಮಾಡಿ ಐಷಾರಾಮಿ ಜೀವನ ಸಾಗಿಸ್ತಿದ್ದ. ಹಣ ಖಾಲಿಯಾದ ಬಳಿಕ ಮತ್ತೆ ಕಳ್ಳತನ ಮಾಡ್ತಿದ್ದ. ಆದರೆ ಒಮ್ಮೆ ಕದ್ದ ಸ್ಥಳದ ಏರಿಯಾಗಳತ್ತ ಒಂದು ವರ್ಷಗಳ ಕಾಲ ಹೋಗ್ತಿರ್ಲಿಲ್ಲ. ಹೀಗೆ ಇಪ್ಪತ್ತು ವರ್ಷಗಳಿಂದ ನೂರ ಐವತ್ತ ಐದಕ್ಕೂ ಹೆಚ್ಚು ಮನೆಗಳಿಗೆ ಇವನು ಕನ್ನ ಹಾಕಿದ್ದಾನೆ.
ಜೈಲಲ್ಲಿ ಇದ್ದಷ್ಟು ದಿನ ಮಾತ್ರ ಜೈಲಲ್ಲಿದ್ದು, ತದನಂತರ ಜೈಲಿಂದ ಬಂದ ನಂತರ ಕಳ್ಳತನ ವೃತ್ತಿಯನ್ನೇ ಮಾಡ್ತಕ್ಕಂಥದ್ದು. ಆದ್ದರಿಂದ ಈತ ಜೈಲಿಂದ ರಿಲೀಸ್ ಆದ ನಂತರ ಈತನ ಮೇಲೆ ಸೂಕ್ತ ನಿಗಾವಣೆ ವಹಿಸ ವಹಿಸಲು ವಹಿಸಲು ನಮ್ಮ ಇನ್ಸ್ಪೆಕ್ಟರ್ ನಮ್ಮ ಅಧಿಕಾರಿಗಳಿಗೆ, ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೂಡ ನೀಡಲಾಗಿರುತ್ತೆ.
ಸದ್ಯ ನಟೋರಿಯಸ್ ಕಳ್ಳನ ಬಳಿಯಿಂದ ಇಪ್ಪತ್ತ ಎರಡು ಲಕ್ಷ ಮೌಲ್ಯದ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ. ತಪ್ಪು ಮಾಡಿ ದೇವರಿಗೂ ಪಾಲು ನೀಡುತ್ತಿದ್ದ ಕ್ರಿಮಿ ಜೈಲು ಪಾಲಾಗಿದ್ದಾನೆ. Shivaprasad, T V nine, Bengaluru.